ಬೇಸಿಗೆ ಶುರುವಾಗಿದೆ. ಅಡುಗೆ ಮನೇಲಿ ನಿಂತ್ಕೊಂಡು ತುಂಬ ಹೊತ್ತು ಅಡುಗೆ ಮಾಡೋಕ್ಕಂತೂ ಸಾಧ್ಯವೇ ಇಲ್ಲ. ದೊಡ್ಡ ದೊಡ್ಡ ಡಿಶ್ ಎಲ್ಲ ಮಾಡೋಕ್ಕಾಗಲ್ಲ. ಹಾಗೆ ಬೇಸಿಗೆಗೂ ಆಗುವಂಥ ಡಿಶ್ ಮಾಡಬೇಕು. ಇಷ್ಟೆಲ್ಲ ಆಲೋಚನೆ ಮಾಡ್ತಾಯಿದ್ದೀರಾ? ಹಾಗಾದರೆ ಇದನ್ನು ಮಾಡಿ ನೋಡಿ. ತೊಂಡೆಕಾಯಿ ಹಿಡ್ಕೊಂಡು ಮಾಡುವಂಥದ್ದು ತುಂಬ ಚೆನ್ನಾಗಿರುತ್ತೆ. ಬ್ಯಾಚುಲರ್ಸ್ಗೂ ಬೆಸ್ಟು ಮತ್ತು ಈಜಕ್ಕೆ ಆಗುವಂಥ ಡಿಶ್ ಇದು. ಇಂಗ್ರೀಡಿಯೆಂಟ್ಸು ತುಂಬ ಕಡಿಮೆ, ತುಂಬ ಮಸಾಲೆ ಎಲ್ಲ ಇಲ್ದಿರ ಮಾಡುವಂಥದ್ದು. ಬೇಸಿಗೆಯಲ್ಲಿ ತಂಪಾಗೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬೇಗ ಅಡುಗೆ ಮಾಡಿ ಅಡುಗೆ ಮನೆಯಿಂದ ಹೊರಗೆ ಬರ್ಬೋದು. ಅಷ್ಟು ಸೆಕೆ, ಉಡುಪಿ ಮಂಗಳೂರು ಕಡೆ ಅಂತೂ ತುಂಬ ಸೆಕೆ ಆಗಿದೆ. ಬೇಗ ಮಾಡ್ಬೋದು. ಈಗ ಮಾಡೋದು ಹೇಗೆ ಅಂತ ನಾನು ತೋರಿಸ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡ್ತೀರಾ ನೋಡಿ. ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡ್ತಾ ನೋಡ್ತಾ ಹಾಗೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲ ನನ್ನ ಧನ್ಯವಾದಗಳು. ಈಗ ವಿಡಿಯೋನ ಫಟಾಫಟ್ ಅಂತ ಶುರು ಮಾಡೋಣ ಬನ್ನಿ. ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ತೊಂಡೆಕಾಯಿ ಹಿಡ್ಕೊಂಡು ಬಂದಿದ್ದೀನಿ. ತೊಂಡೆಕಾಯಲ್ಲಿ ಒಂದು ಮೊಸರಿಗೆ ಹಾಕಿ ಮಾಡೋಂಥದ್ದು, ಈ ಬಿಸಿಲಿಗೆ ತಂಪಾಗುವಂಥ ಒಂದು ಡಿಶ್ ಇದು. ನೋಡಿ, ನಾನು ಓಂ ಶ್ರೀ ಗುರುಭ್ಯೋ ನಮಃ ಹೇಳ್ತೀನಿ, ನೀವು ಕೂಡ ಒಮ್ಮೆ ಹೇಳ್ಕೊಳ್ಳಿ. ಗುರುಗಳು ಯಾವತ್ತೂ ಯಾರನ್ನು ಕೈ ಬಿಡೋದಿಲ್ಲ. ಭಕ್ತಿಯಿಂದ ಒಮ್ಮೆ ಓಂ ಶ್ರೀ ಗುರುಭ್ಯೋ ನಮಃ ಅಂತ ಹೇಳ್ಕೊಳ್ಳಿ. ನನ್ನೊಟ್ಟಿಗೆ ದಿನ ನನ್ನ ವಿಡಿಯೋ ನೋಡುವಾಗೆಲ್ಲ ಒಂದು ಸಲ ಹೇಳ್ಕೊಳ್ಳಿ. ನೋಡಿ, ಈಗ ಅದರಲ್ಲಿ ಮೊಸರಿಗೆ ಹಾಕೋದು ಮಾಡೋಣ. ತುಂಬ ಚೆನ್ನಾಗಿರುತ್ತೆ, ಸಿಂಪಲ್ಲಾಗಿದೆ ಮಾಡುವಂಥದ್ದು, ಈಸಿ ಮೆಥಡ್, ಬ್ಯಾಚುಲರ್ಸ್ ಕೂಡ ಮಾಡುವಂಥ ಒಂದು ಡಿಶ್ ಇದು. ಈಗ ಇದನ್ನು ಸಣ್ಣಕ್ಕೆ ಕಟ್ ಮಾಡ್ಕೊಳ್ಬೇಕು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಒಂದೇ ಒಂದು ಕಟ್ ಮಾಡಿ ತೋರಿಸ್ತೀನಿ ನಾನು. ಈ ಸೈಡ್ದು ಎರಡು ಕಟ್ ಮಾಡಿ ಹಾಕಬೇಕು, ಇದೆರಡು ಭಾಗವಾಗಿ ಸೀಳ್ಕೊಳ್ಬೇಕು. ನೋಡಿ, ಹೀಗೆ ಎರಡನ್ನೂ ಒಟ್ಟಿಗೆ ಹಿಡ್ಕೊಂಡು ನೋಡಿ, ಇಷ್ಟೇ, ಇಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಈ ಹದಕ್ಕೆ ಕಟ್ ಮಾಡ್ಕೊಳ್ಬೇಕು. ನಾನೆಲ್ಲ ಕಟ್ ಮಾಡ್ಕೊಂಬಂದು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಇದು ನೋಡಿ, ಬಾಣಲೆ ಇಟ್ಟು ತೆಂಗಿನ ಎಣ್ಣೆ ಹಾಕಿದ್ದೀನಿ. ಒಂದು 3 ಸ್ಪೂನ್ ತೆಂಗಿನ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ನೋಡಿ, ಸಾಸಿವೆ ಪಟ್ಪಟ್ ಅಂತಿದ್ದಾಗೆ ಒಂಚೂರು ಜೀರಿಗೆ, ಒಂಚೂರು ಉದ್ದಿನಬೇಳೆ ಮತ್ತು ಒಣಮೆಣ್ಸಿನ್ಕಾಯಿ ಒಂದು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ತೆಂಗಿನೆಣ್ಣೆ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಒಮ್ಮೆ ಟ್ರೈ ಮಾಡಿ ನೋಡಿ. ಮತ್ತು ಒಂಚೂರು ಕರಿಬೇವು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ತೆಂಗಿನೆಣ್ಣೆ ಹಾಕಿದರೆ. ಟ್ರೈ ಮಾಡಿ ನೋಡಿ ಒಮ್ಮೆ, ಡಿಫ್ರೆಂಟಾಗಿರುತ್ತೆ. ಉಡುಪಿ ಮಂಗಳೂರಲ್ಲಿ ಯೂಶ್ವಲಿ ಯೂಸ್ ಮಾಡ್ತಾರೆ, ಬೇರೆ ಬೇರೆಯವ್ರಿಗೆ ನಾನು ಹೇಳಿದ್ದು. ಈಗ ನೋಡಿ, ಇದು ಆಯಿತು. ಉದ್ದಿನಬೇಳೆ ಎಲ್ಲ ಕೆಂಪಾಗ್ತಾ ಬಂತು. ಈಗ ನಾವು ಕಟ್ ಮಾಡ್ಕೊಂಡಂಥ ನೋಡಿ, ಇಲ್ಲಿ ಕಾಣ್ತಾ ಇದೆಲ್ಲ, ಕಟ್ ಮಾಡಿಕೊಂಡಂಥ ತೊಂಡೆಕಾಯಿಯನ್ನು ಹಾಕ್ತಾ ಇದ್ದೀನಿ. ಸಣ್ಣಗೆ ಕಟ್ ಮಾಡ್ಕೊಳ್ಬೇಕಿಷ್ಟು. ನೋಡಿ, ಇದೀಗ ಒಂದು 2-3 ಮಿನಿಟ್ಸ್ ಬೇಯಬೇಕು. ಅದಕ್ಕೊಂಚೂರು ನೀರು ಹಾಕ್ತಾಯಿದ್ದೀನಿ, ಬೇಯೋಕ್ಕಾಗುವಷ್ಟೇ ನೀರು. ತುಂಬ ನೀರು ಹಾಕಬಾರ್ದು, ಸ್ವಲ್ಪನೇ. ಯಾಕಂದ್ರೆ ನಾವು ಇದಕ್ಕೆ ಮೊಸರು ಬೇರೆ ಹಾಕ್ತಾಯಿದ್ದೀವಿ, ಸ್ವಲ್ಪ ನೀರು. ಈಗ ಇದು ಬೇಯೋದ್ರಲ್ಲಿ ನಾವು ಒಂದು ಮಸಾಲೆ ರುಬ್ಕೊಂಡ್ಬಿಡೋಣ. ನೋಡಿ, ಒಂದು ಸಣ್ಣ ಜಾರ್ ತೊಗೊಂಡಿದ್ದೀನಿ. ಈಗ ಇದಕ್ಕೆ 3 ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮತ್ತೊಂಚೂರು ಶುಂಠಿ ಹಾಕ್ತಾಯಿದ್ದೀನಿ.
ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ ಒಗ್ಗರಣೆಗೂ ಹಾಕಿದ್ದೀವಿ, ಇದಕ್ಕೊಂಚೂರು ಜೀರಿಗೆ, ಮತ್ತು ಕರಿಬೇವು ಒಂದು ಸ್ವಲ್ಪ 4 ಎಲೆ ಹಾಕ್ತಾಯಿದ್ದೀನಿ ನೋಡಿ, ಎಣಸ್ದಾಗಿ 4 ಎಲೆ ಹಾಕ್ತಾಯಿದ್ದೀನಿ. ಮತ್ತೊಂಚೂರು ಇಂಗು ಒಗ್ಗರಣೆಗೂ ಹಾಕ್ಬೋದು, ಮತ್ತು ಪರಿಮಳ ಹೊಟ್ಟೋಗುತ್ತೆ ಅಂತ ನಾನು ಹಾಕಲಿಲ್ಲ ಅಷ್ಟೇ. ಒಂದು ಸ್ವಲ್ಪ ತೆಂಗಿನಕಾಯಿ. ಇದಿಷ್ಟನ್ನು ನೀರು ಹಾಕ್ದಿರ ರುಬ್ಕೊಳ್ಬೇಕು ಫಸ್ಟು. ಬೇಕಿದ್ದರೆ ಮಾತ್ರ 1 ಸ್ಪೂನ 2 ಸ್ಪೂನ ಹಾಕಬೇಕು, ತುಂಬ ನೀರು ಹಾಕಿ ರುಬ್ಬಾರ್ದು. ನೋಡಿ ಈಗ ಬೆಂದಿದೆ. ನಾನು ಮಧ್ಯದಲ್ಲಿ ಸ್ವಲ್ಪ ನೀರು ಎಕ್ಸ್ಟ್ರಾ ಹಾಕಿದ್ದೀನಿ, ಫಸ್ಟ್ ಹಾಕಿದ ನೀರು ಸಾಕಾಗಲಿಲ್ಲ, ಇನ್ನು ಸ್ವಲ್ಪ ನೀರು ಹಾಕಿ ಬೇಯಿಸಿದ್ದೀನಿ, ಒಂದು ಸ್ವಲ್ಪ ನೀರು ಎಕ್ಸ್ಟ್ರಾ ತೊಗೊಳ್ತು. ಈಗ ಈ ಕಾಯಿಗೆ ಬೇಕಾಗೋಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದು ಕಾಯಿಗೆ ಬೇಕಾಗೋಷ್ಟು ಮಾತ್ರ ಹಾಕ್ತಾಯಿದ್ದೀನಿ, ತರಕಾರಿಗೆ ಬೇಕಾಗೋಷ್ಟು. ಮತ್ತು ನೋಡಿ ಮೊಸರು ಎಷ್ಟು ಹಾಕ್ತೀವೋ ನೋಡಿಕೊಂಡು ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಳ್ಬೇಕು. ಈ ಕಾಯಿಗೆಲ್ಲ ಒಂಚೂರು ಉಪ್ಪು ಹಿಡೀಲಿ, ಒಂದೇ ಒಂದು ನಿಮಿಷ ಹೀಗೆ ಬೇಯಿಸೋಣ. ನೋಡಿ ಚೆನ್ನಾಗಿ ಉಪ್ಪು ಹಿಡಿದಿದೆ. ಈಗ ಇದಕ್ಕೆ ನಾವು ರುಬ್ಕೊಂಡಿರುವಂಥ ಮಿಶ್ರಣ ಹಾಕಿಬಿಡೋಣ. ಆಗ ತೋರಿಸ್ದೆ ಇಲ್ಲ ನೋಡಿ, ಇಷ್ಟು ರುಬ್ಕೊಂಡ್ರೆ ಸಾಕು, ತುಂಬ ನೈಸ್ ಆಗಬೇಕಂತಿಲ್ಲ. ಅದು ಹಸಿದಲ್ಲ, ಅದಕ್ಕೆ ಸ್ವಲ್ಪ ಹುರಿಬೇಕು, ಒಂದು 3-4 ಮಿನಿಟ್ಸ್ ಆದರೂ ಹುರಿಬೇಕು ಚೆನ್ನಾಗಿ. ಹಸಿ ವಾಸನೆ ಹೋಗಬೇಕಲ್ಲ, ನಾವು ಹಸಿ ಮೆಣಸಿನ್ಕಾಯಿ ಏನು ಹುರಿಲಿಲ್ಲ, ಹಾಗೆ ಹಾಕಿದ್ದೀವಿ. ಅದಕ್ಕೆ ಒಂಚೂರು ಜಾರಿಗೆ ನೀರು ಹಾಕ್ಬಿಟ್ಟು ಹಾಕ್ತೀನಿ ನಾನು, ಸ್ವಲ್ಪನೇ, ಜಾಸ್ತಿ ಬೇಡ, ತುಂಬ ಹಾಕೋದು ಬೇಡ, ಒಂದೆರಡು ಸ್ಪೂನ್ ಅಷ್ಟೇ ನೋಡಿ, ಇಷ್ಟೇ, ಜಾಸ್ತಿ ಬೇಡ. ಅದು ಹಾಕಿ ಒಂದು 3-4 ಮಿನಿಟ್ಸು ಸ್ವಲ್ಪ ಹುರಿಬೇಕು, ಯಾಕಂದರೆ ಹಸಿ ವಾಸನೆ ಹೋಗಬೇಕು. ಅದಾದಮೇಲೆ ನೆಕ್ಸ್ಟ್ ನೋಡೋಣ. ನೋಡಿ ಈಗ ಎಲ್ಲ ಬೆಂದಿದೆ. ಈಗ ಆಫ್ ಮಾಡಿಬಿಡ್ತೀನಿ. ಆಫ್ ಮಾಡಿಬಿಟ್ಟು ಇದು ಆರಬೇಕು. ಆರಿದ್ಮೇಲೆ ನೆಕ್ಸ್ಟ್ ನೋಡೋಣ, ಆರಕ್ಕೆ ಬಿಟ್ಬಿಡೋಣ. ನೋಡಿ ಈಗ ತಣ್ಣಗಾಗಿದೆ. ಇದಕ್ಕೆ ನಾನು 1 ಕಪ್ ಮೊಸರು ಹಾಕ್ತಾಯಿದ್ದೀನಿ. ಬೇಕಾದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು, ನೋಡ್ಕೊಂಡು ಹಾಕೋಣ. ಈಗ ಮೊಸರಿಗಾಗೋಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಆಗ ಕಾಯಿಗೆ ಮಾತ್ರ ಹಾಕಿದ್ವಿ, ಈಗ ಮೊಸರಿಗೂ ಹಾಕ್ತಾಯಿದ್ದೀನಿ. ನೋಡಿ ಹೀಗೆ ಸರಿ ಕಲಿಸ್ಬೇಕು. ಗಟ್ಟಿ ಮೊಸರಿದ್ರೆ ಚೆನ್ನಾಗಿರುತ್ತೆ ಇದಕ್ಕೆ. ನೋಡಿ ನೀರೇ ಹಾಕಲಿಲ್ಲ ನಾನು, ನೀರಿನ ಅಂಶ ಇಲ್ಲ. ನೋಡುವಾಗಲೇ ತಿನ್ನೋಣ ಅನಿಸುತ್ತೆ. ಇದು ಚಪಾತಿಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಈಗ ಒಂಚೂರು ಕರಿಬೇವು ಹಾಕೋಣ, ಕೊತ್ತಂಬರಿ ಸೊಪ್ಪು ಹಾಕೋಣ ಮೇಲೆ. ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.